ಸರ್ ಇವಾಗ ಇದು ತುಂಬಾ ಟ್ರೆಂಡಿಂಗ್ ನಲ್ಲಿ ಇರುವಂತ ಬಿಸ್ನೆಸ್ ಸರ್ ಇದು.
ಓಕೆ,
ರೈತರು ಒಂದು ಏನೆಲ್ಲ ಅಂದ್ರೆ ತಿಂಗಳಿಗೆ ಐವತ್ ಅರವತ್ ಸಾವಿರ ರೂಪಾಯಿ ಮನೆಯಲ್ಲೇ ದುಡಿಬಹುದ್ರಿ. ಅವ್ರು ಫಾರ್ಮ್ ಹೌಸ್ಗೂ ಮಾಡ್ಕೋಬಹುದು, ಎಲ್ಲ ಮಾಡ್ಕೋಬಹುದು ಸರ್. ಐವತ್ ಪರ್ಸೆಂಟ್ ಸಬ್ಸಿಡಿ ಇದೆ ಅವ್ರಿಗೆ, ಸಬ್ಸಿಡಿ ನಾವು ಮಾಡಿಸ್ಕೊಡ್ತೇವ್ರಿ
ಎಲ್ಲ ಸಪ್
ಸರ್. ನೋಡಿ ಸರ್ ಹೇಗ್ ಬರ್ತಾ ಇದೆ ಅಂತ ನೋಡ್ಬೋದು ನೀವು
ಗಂಟೆಗೆ ಎಷ್ಟು ಬರುತ್ತೆ ಸರ್?
ಸರ್. ಗಂಟೆಗೆ ಮುನ್ನೂರಿಂದ ನಾನ್ನೂರು ಕೆಜಿ ಮಟ್ಟ ಬರ್ತದೆ ಸರ್.
ಆ ರೈತ ಬಂದವ್ರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತೇನಂತಂದ್ರೆ ಹುಬ್ಬಳ್ಳಿ ತಾರಿಯಾಳ ಇಂಡಸ್ಟ್ರಿಯಲ್ಲಿ ರೈತರಿಗೆ ಅಂದ್ರೆ ಈ ಮಷಿನ್ ಬೇಕೇ ಬೇಕಂತ ಅನ್ಕೋತೀನಿ ನಾನು. ಕ್ಯಾಟಲ್ ಫೀಡ್ ತಯಾರಿಸುವಂತ ಒಂದು ಮಷಿನ್ ಇದ್ರೆ ಅಂದ್ರೆ ಪ್ರಾಣಿಗಳಿಗೆ ಕುರಿ, ಮೇಕೆ, ಹಸು, ಎಮ್ಮೆ ಯಾವುದೇ ಪ್ರಾಣಿಗಳಿಗಿರ್ಲಿ ಏನಂತಂದ್ರೆ ಕ್ಯಾಟಲ್ ಫೀಡ್ ತಯಾರಿಸುವಂತ ಮಷಿನ್ ಇದ್ರೆ. ಸೊ ಈ ಮಷಿನ್ ಏನಂತಂದ್ರೆ ನಿಮ್ಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೊಡ್ತಾ ಇದಾರೆ, ಐವತ್ತು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಕೊಡ್ತಾ ಇದಾರೆ. ನೀವು ಹಳ್ಳಿಯಲ್ಲಿ ರೈತರು ಏನಂತಂದ್ರೆ ಬಿಸ್ನೆಸ್ ಮಾಡ್ಬೋದು, ಅಂದ್ರೆ ಕ್ಯಾಟಲ್ ಫೀಡ್ ತಯಾರಿಸಿ ನೀವು ಮಾರಾಟ ಮಾಡ್ಬೋದು. ಇಲ್ಲ ನಿಮ್ದು ಫಾರ್ಮ್ ಹೌಸ್ ಇದೆ, ಕುರಿ ಮೇಕೆ ಹಸುಗಳಂತಂದ್ರು ಫಾರ್ಮ್ ಹೌಸ್ಗೆ ಸೊ ಈ ತರ ಕ್ಯಾಟಲ್ ಫೀಡ್ ತಯಾರಿಸಿ ಏನಂತಂದ್ರೆ ಆರಾಮಾಗಿ ಆಗ್ಬೋದು. ಈಗ ಕ್ಯಾಟಲ್ ಫೀಡ್ ಮಷಿನ್ ಬಗ್ಗೆ ತಿಳಿಸ್ಕೊಡಿ ಫಸ್ಟ್ ನಿಮ್ ಪರಿಚಯ.
ಸರ್ ನಮಸ್ಕಾರ ಸರ್. ನಮ್ಮ ಹುಬ್ಳಿ ಪಕ್ಕ ತಾರಿಯಾಳದಲ್ಲಿ ಗಾಮನಗಟ್ಟಿ ಇಂಡಸ್ಟ್ರಿ ನೈನ್ತ್ ಕ್ರಾಸ್ ನಲ್ಲಿ ನಮ್ಮ ಕಂಪ್ನಿ ಇರೋದು. ಕಂಪ್ನಿ ಹೆಸರು ಬಂದ್ಬಿಟ್ಟು ನ್ಯೂ ಇರಾ ಮಷಿನ್ ಮಷಿನ್ಸ್ ಅಂತ ಸರ್. ನೀವು ನೋಡ್ತಾ ಇರ್ಬೋದು, ಇದು ಟೆನ್ ಎಚ್ ಪಿ ಮಷಿನ್ ದೊಡ್ಡದು, ಇದು ಚಿಕ್ಕ machine three H P single phase sir ಇದು.
ಓಕೆ ಓಕೆ,
ಸರ್ ಈಗ ರೈತರು ಮನೇಲೆ ಇದ್ಕೊಂಡು ಬಿಸ್ನೆಸ್ ಮಾಡ್ಕೋಬಹುದು, ಅವ್ರ ಫಾರ್ಮ್ ಹೌಸ್ಗೂ ಮಾಡ್ಕೋಬಹುದು, ಎಲ್ಲ ಮಾಡ್ಕೋಬಹುದು ಸರ್. ಐವತ್ ಪರ್ಸೆಂಟ್ ಸಬ್ಸಿಡಿ ಇದೆ ಅವ್ರಿಗೆ ಇರ್ತೇವೆ ಸರ್. ಅವ್ರ ಸಬ್ಸಿಡಿ ನಾವು ಮಾಡಿಸ್ಕೊಡ್ತೇವ್ರಿ, ಸಪೋರ್ಟ್ ಮಾಡ್ತೇವೆ ಸರ್ ನಾವು.
ಎಲ್ಲ ಸಪೋರ್ಟ್ ಮಾಡ್ತಾರೆ ನೀವು? ಓಕೆ ಸರ್, ಯಾವ ತರ ಸರ್ ಕ್ಯಾಟಲ್ ಫೀಡ್ ಯಾವ ತರ ತಯಾರಿಸಬಹುದು?
ಸರ್ ಇದು ನೀವು ನೋಡ್ಬೋದು ಸರ್, ಇಲ್ಲಿ ಇವಾಗ ಇಲ್ಲಿ ನೋಡ್ಬೋದು ಸರ್.
ಓಕೆ,
ಇವಾಗ ಇದನ್ನ ಮೇಕೆ, ಆಡು, ಕುರಿ, ಹಸುಗಳಿಗೆ, ಎಮ್ಮೆಗಳಿಗೆ ಎಲ್ಲದಕ್ಕೂ ಹಾಕ್ಬೋದು ಸರ್.
ಕುರಿ, ಹಸುಗಳಿಗೆ, ಎಮ್ಮೆಗಳಿಗೆ. ಓಕೆ, ತುಂಬಾ ಒಂದು ಅಂದ್ರೆ ರಿಚ್ ಪ್ರೋಟೀನ್ ಇರುವಂತದ್ದು ಸರ್ ಅಲ್ವಾ?
ಹೌದು ಸರ್, ಹೌದು. ಈಗ ಇಳುವರಿ ಚೆನ್ನಾಗಿ ಬರ್ಬೇಕಂತಂದ್ರ, ಕುರಿ ಅದು ದೌಡ್ನ ಮೈ ಹಚ್ಬೇಕಂತಂದ್ರ ಇವನ್ನೆಲ್ಲ ಯೂಸ್ ಹಾಕಬೇಕಾಗತ್ತೆ ಸರ್ ಅವ್ರು.
ಓಕೆ ಓಕೆ, ಹಸುಗಳಿಗೂ ಚೆನ್ನಾಗಿದೆ, ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ತದ ಸರ್.
ಓಕೆ ಸರ್, ಈಗ ಮಷೀನ್ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಸರ್ ರೈತರಿಗೆ ಈ ಮಷೀನ್ ಯಾವ ತರ ಉಪಯೋಗ ಅಂತೀರಾ ನೀವು?
ಸರ್ ಇವಾಗ ಮನೆಯಲ್ಲಿ ಒಂದ್ ಎರಡು ಮೂರ್ ದನ ಇದ್ದವರು ಈ ಮಷೀನ್ ಯೂಸ್ ಮಾಡ್ಕೋಬಹುದು.
ಓಕೆ
ಬಿಸ್ನೆಸ್ ಮಾಡ್ತೇನೆ, ನನ್ ಮನೆಗೂ ಆಗ್ಬೇಕು, ನನ್ ದನ ಹಸುಕರು ತಿನ್ಬೇಕು, ಬೇರೆಯವ್ರಿಗೂ ಕೊಡ್ಬೇಕಂತಂದ್ರೆ ಈ ಮಷೀನ್ ತಗೋಬೋದು sir.
okay, fully loaded sir ಇದು.
ಹೌದು ಸರ್.
ಓಕೆ, ಯಾವ ತರ ಸರ್ ಮಷೀನ್ ಯಾವ ತರ ಇದೆ, ಯಾವ ತರ ಕ್ವಾಲಿಟಿ, ಯಾವ ತರ ಗುಣಮಟ್ಟ ಇದೆ?
ಸರ್ ಸರ್ ತಾಸಿಗೆ ಬಂದ್ಬಿಟ್ಟಿದೆ ಮುನ್ನೂರಿಂದ ನಾನ್ನೂರು ಕೆಜಿ ಕೊಡ್ತೈತ್ರಿ.
ಓಕೆ,
ವಾಪಸ್ ಇದಕ್ಕೆ ವಿಗಾರ್ಡ್ ಕಂಪ್ನಿ ಮೋಟರ್ ಹಾಕಿರ್ತೇವೆ ಸರ್, ನೀವು ನೋಡ್ಕೋಬಹುದು ಇಲ್ಲಿ.
ವಿಗಾರ್ಡ್ ಕಂಪನಿ ಹಾಕ್ಬಿಟ್ರಿ ಎಲ್ಲಾನು.
ಹೌದು ಸರ್.
ಓಕೆ,
ನೀವು ಮತ್ತ ನಿಮ್ಗೆ ಏಟ್ ಎಂ ಎಂ ಬೇಕಾದ್ರೆ eight M M, six M M ಬೇಕಾದ್ರೆ six M M, four M M ಬೇಕಾದ್ರೆ ಫೋರ್ ಎಂ ಎಂ, ಈ ತರ ಎಲ್ಲ ಡೈ ಸಿಗ್ತಾವ್ರಿ. ಇವನ್ನ ಚೇಂಜಸ್ ಆಗಿ ಮಾಡ್ಕೋಬಹುದು ಈ ತರ.
ಇದರಲ್ಲಿ ದಪ್ಪ ಸೈಜು ಸಣ್ಣ ಯಾವ ತರ ಬೇಕಾದ್ರೆ ಮಾಡ್ಕೋಬಹುದು.
ಹೌದು ಸರ್. ಈಗ ಇವಾಗ ನೋಡ್ತಾ ಇರ್ಬೋದು, ಇದು ಏಟ್ ಎಂ ಎಂ, ಇದು ಸಿಕ್ಸ್ ಎಂ ಎಂ, ಇನ್ನೂ ಒಂದ್ ಚಿಕ್ಕದು ಬರುತ್ತೆ four M M sir.
ಓಕೆ ಓಕೆ okay
ಇದು ತೌಡು ಬಂದ್ಬಿಟ್ಟು ಅವಲಕ್ಕಿ ಫ್ಯಾಕ್ಟ್ರಿ ಅಂತೆಲ್ಲ ಸಿಗುತ್ತೆ ಸರ್. ಇದು
ಓಕೆ, ಅದೆಲ್ಲ ತಂದ್ಗೇಸಿ ಎಲ್ಲಾನು ಹಾಕ್ತಾ ಇದೀರಾ?
ಹಾಕೋಬಹುದು ಸರ್.
ಓಕೆ ಸರ್, ಇದಕ್ಕೆ
ನೀ ಹದಿಮೂರು ಪರ್ಸೆಂಟ್ ತೇವಾಂಶ ಇರ್ಬೇಕು ಸರ್ ಇದರಲ್ಲಿ.
ಹದಿಮೂರು ಪರ್ಸೆಂಟ್ ತೇವಾಂಶ ಇದ್ರೆ ಈ ತರ ಫೀಡ್ ಬರುತ್ತೆ.
ಹೌದು ಸರ್. ನೀವು ನೋಡ್ಬೋದು ಇಲ್ಲಿ ರಾಗಿ ಹಿಟ್ಟು,
ಓಕೆ, ರಾಗಿ ಹಿಟ್ಟು, ಓಕೆ,
ಇದು ಇದು ಅಕ್ಕಿ ತೌಡು ಎಲ್ಲ ಸರ್, ಎಲ್ಲ ಸರ್.
ಅಕ್ಕಿ ತೌಡು, ಗೋಧಿ ತೌಡು ಎಲ್ಲಾನು ಎ ಟು ಜೆಡ್ ಹೊಟ್ಟು, ಓಕೆ,
ಇಲ್ಲಿ ಹೊಟ್ಟು, ಗೊಂಜಾಳ ನುಚ್ಚು, ಖನಿಜಾಂಶಗಳು ಎಲ್ಲ ಮಿಕ್ಸ್ ಅದಾವ ಸರ್. ಗೊಂಜಾಳ ಈ ತರ ಎಲ್ಲ ಮಿಕ್ಸ್ ಅದಾವ ಸರ್.
ಎಲ್ಲ ಮಿಕ್ಸ್ ಇದೆ. ಓಕೆ, ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡಿ.
ಬನ್ನಿ ಸರ್, ತಿಳಿಸ್ಕೊಡ್ತೀನಿ ಸರ್. ಇವಾಗ ಇದು ತುಂಬಾ ಟ್ರೆಂಡಿಂಗ್ ನಲ್ಲಿ ಇರುವಂತ ಬಿಸ್ನೆಸ್ ಸರ್ ಇದು.
ಓಕೆ,
ಈಗ ರೈತರು ಒಂದು ಏನೆಲ್ಲ ಅಂದ್ರೆ ತಿಂಗಳಿಗೆ ಐವತ್ ಅರವತ್ ಸಾವಿರ ರೂಪಾಯಿ ಮನೆಯಲ್ಲೇ ದುಡಿಬಹುದ್ರಿ ಆರಾಮಾಗಿ.
ಆರಾಮಾಗಿ ಕ್ಯಾಟಲ್ ಫೀಡ್ ತಯಾರಿಸಿ.
ಹೌದು ಸರ್.
ಓಕೆ, ಇದ್ರಲ್ಲಿ ಹಾಕ್ಬೇಕು.
ಇದ್ರಲ್ಲಿ ಹಾಕ್ಬೇಕು ಸರ್. ಈಗ
ಓಕೆ
ಸರ್ ನೋಡಿ ಸರ್, ಹೇಗ್ ಬರ್ತಾ ಇದೆ ಅಂತ ನೋಡ್ಬೋದು ನೀವು.
ಓಕೆ, ಕ್ಯಾಟಲ್ ಫೀಡ್ ಸರ್ ಗಂಟೆಗೆ ಎಷ್ಟು ಬರುತ್ತೆ ಸರ್?
ಸರ್, ಗಂಟೆಗೆ ಮುನ್ನೂರಿಂದ ನಾನ್ನೂರು ಕೆಜಿ ಮಟ್ಟ ಬರ್ತದೆ ಸರ್. ಮನೆಯಲ್ಲೇ ಕುತ್ಕೊಂಡು ರೈತರು ಬಿಸ್ನೆಸ್ ಮಾಡ್ಕೋಬಹುದು.
ಒಂದ್ ಗಂಟೆಗೆ ಓಕೆ ಬರ್ತಾ ಇದೆ, ಹೆಂಗ್ ಬರ್ತಾ ಇದೆ ಅಂದ್ರೆ ಹೊರಗಡೆ
ನೋಡಿ ಸರ್, ಹೆಂಗ್ ಬರ್ತಾ ಇದೆ, ಹೆಂಗ್ ಬರ್ತಾ ಇದೆ ನೋಡಿ ಸರ್ ಇಲ್ಲಿ.
ಕ್ಯಾಟಲ್ ಫೀಡ್ ಅಂತೂ ಸೂಪರ್ ಆಗಿ ಬಂತು. ಯಾವ ತರ ತಿಳಿಸ್ಕೊಡಿ ಸರ್.
ಸರ್, ಇದಂತೂ ತುಂಬಾ ಟ್ರೆಂಡಿಂಗ್ ಅಲ್ಲಿರೋ ಬಿಸ್ನೆಸ್ ರೀ ಇದೆ.
ಓಕೆ,
ಮಷಿನ್ ಚಿಕ್ಕದಾಗಿರ್ತೈತಿ, ಒಂದ್ ಎರಡು ಮೂರು ಫೂಟ್ ಜಾಗ ಸಿಕ್ಕರೆ ಸಾಕ್ ಅದಕ್ಕ.
ಅಷ್ಟೇ ಅಲ್ವಾ?
ಹಾ,
ಆಮೇಲೆ ಅವ್ರ ಹತ್ರ ಫಾರ್ಮ್ ಹೌಸ್ ಇದ್ರೆ ಕುರಿ ಮೇಕೆ ಹಸುಗಳಿಗೂ ಹಾಕ್ಬೋದು.
ಎಲ್ಲ ಮಾಡ್ಕೋಬಹುದು ಸರ್. ಈಗ ಫಾರ್ಮ್ ಹೌಸ್ಗೆ
ಫಾರ್ಮ್ಗಳಿಗೂ ಅಂದ್ರೆ ಅವ್ರ ಹಸುಗಳಿಗೆ ಕುರಿಗಳನ್ನ ಹಾಕಬಹುದು, ಮತ್ತೆ ಬಿಸ್ನೆಸ್ ಮಾಡ್ಕೋಬಹುದು.
ಬಿಸ್ನೆಸ್ ಮಾಡ್ಕೋಬಹುದು
ಓಕೆ ಸರ್, ಯಾವ ತರ ಸರ್ ಈ ಮಷಿನ್ ಬಗ್ಗೆ ಯಾವ ತರ ಇದೆ ಸರ್ವಿಸ್, ಯಾವ ತರ ವಾರಂಟಿ ಇದೆ, ಯಾವ ತರ ಕಳಿಸ್ಕೊಡ್ತೀರಿ?
ಸರ್. ಮಷಿನ್ ಬಂದ್ಬಿಟ್ಟು ಒನ್ ಇಯರ್ ವಾರಂಟಿ ಇರ್ತೈತ್ರಿ, ಒನ್ ಇಯರ್ ಸರ್ವಿಸ್ ಫ್ರೀ ಇರ್ತದ.
ಓಕೆ
ಈಗ ನಾವು ನಾವು ರೈತರ ಮಕ್ಳು ರೀ, ರೈತರಿಗೆ ಏನಾದ್ರು ಅಲ್ಲಿ ಅವ್ರ ಮನೆಗೆ ಹೋಗಿ ಮಾಡಿಕೊಟ್ಟು ಬರ್ತೀವಿ ಸರ್ ನಾವು.
ಓಕೆ, ಅವ್ರ ಮನೆಗೆ ಹೋಗಿ ಮಾಡಿ ಕೊಡ್ತೀರಿ?
ಹೌದು ಸರ್. ಹತ್ತು ಎಚ್ ಪಿ ಮೋಟ್ರು ಇದು ತ್ರೀ, ಹೌದು, ಹತ್ತು ಎಚ್ ಪಿ ಮೋಟ್ರು ವಿಗಾರ್ಡ್ ಕಂಪ್ನಿದು.
ಓಕೆ, ಇದು ಹತ್ತು ಎಚ್ ಪಿ ಮೋಟ್ರು. ಓಕೆ,
ಇದು ಬಂದ್ಬಿಟ್ಟಿದೆ three H P single phase sir, ಮನೆ ಕರೆಂಟಿಗೆ ನಡೆಯುವಂಥದ್ದು.
single phase ಮನೆ ಕರೆಂಟ್ ನಡೀತಾ ಇದೆ. ಓಕೆ, ಅಂದ್ರೆ ಸ್ವಲ್ಪ ಕಡಿಮೆ ಬಂಡವಾಳ ಇದ್ರೆ ಹತ್ತು ಹೋಗ್ಬೋದು, ಜಾಸ್ತಿ ಬಂಡವಾಳ ಇದ್ರೆ ಇತ್ತು ಹೋಗ್ಬೋದು.
ಒಂದ್ ಎರಡು ಮೂರು ಆಕಳ ಇದ್ದವರೆಲ್ಲ ಈ ಮಷಿನ್ ತಗೋಬಹುದು.
ಓಕೆ,
ಯಾಕೆ ನಾವು ಬಿಸ್ನೆಸ್ ಮಾಡ್ಕೊಂತಾನೆ, ನಾವು ಎರಡು ಮೂರು ಆಕಳನು ಇದು ಮಾಡ್ಕೊಂತಾನೆ ಅಂದಾಗ ಈ ಮಷಿನ್ ತಗೋಬಹುದು ಸರ್ ಅವ್ರು.
ಎರಡೂನು ಮಾಡ್ಕೋಬಹುದು.
ಹೌದು ಸರ್,
ಸೊ ಎರಡು ಸರ್ವಿಸ್ ವಾರಂಟಿ ಗ್ಯಾರಂಟಿ ಸೇಮ್ ಇರುತ್ತೆ.
ಎರಡು ಸೇಮೇ ಸರ್. ನಮ್ಮ ಕಂಪ್ನಿಯಿಂದ ಯಾವ್ದೋ ಐಟಮ್ ತಗೊಂಡ್ರು ಅವರು ಒಂದ್ ವರ್ಷ ವಾರಂಟಿ ಕೊಡ್ತೀವಿ, ಒಂದ್ ವರ್ಷ ಸರ್ವಿಸ್ ಫ್ರೀ ಕೊಡ್ತೀವಿ ಸರ್ ಅವರಿಗೆ.
ಓಕೆ, ಮನೆಗೆ
ಹೌದು ಸರ್, ಮಷಿನ್ ಕ್ವಾಲಿಟಿ ಒಳಗೂ ಚೆಕ್ ಮಾಡ್ಕೊಂಡು ಹೋಗ್ಬೋದು ಅವರು. ಎಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಇಲ್ಲೇ ಸರ್.
ಎಲ್ಲ ಇದೆ, ನಿಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆಲ್ಲ ಇಲ್ಲಿಂದಾನೇ ತಯಾರಿಸ್ತೀರಿ.
ಹೌದು ಸರ್.
ಓಕೆ, ಯಾವ ತರ ಎಷ್ಟು ಎಂ ಎಂ ಇದೆ ಸರ್?
ಸರ್ ಇವಾಗ ನೀವು ನೋಡಿರ್ಬೋದು ಸಿಕ್ಸ್ ಎಮ್ ಎಮ್ ಇದು.
ಓಕೆ,
ಆ ಕುರಿಗಳು, ಆಡುಗಳು, ಮೇಕೆಗಳು ಇವೆಲ್ಲ.
ಎಲ್ಲದಕ್ಕೂ ನಡೆಯುತ್ತೆ.
ಹಾ ಸರ್, ಈಗ ಅವು ಸಣ್ಣ ಸಣ್ಣ ತಿಂತಿರ್ತಾವ. ಸೊ ಹಿಂಗಾಗಿ ಅವ್ರಿಗೆ ಆರ್ ಎಂ ಎಂ ಯೂಸ್ ಮಾಡ್ಬೇಕಾಗ್ತದ.
ಓಕೆ
ಈಗ ಹಸುಗಳಿಗೆಲ್ಲ ಬಂದ್ಬಿಟ್ಟು ಎಂಟ್ ಎಂ ಎಂ ಇರ್ತದ ಅದ್ನು.
ಓಕೆ, ಹಸುಗಳಿಗೆ, ಎಮ್ಮೆಗಳಿಗೆ.
ಹಾ, ಹಸು ಎಮ್ಮೆಗಳು ಮತ್ತೆ ಎಲ್ಲ ಇವಕ್ಕೆ ಬೇಕಾಗ್ತದಲ್ರಿ. ಈಗ ಎಂಟ್ ಎಂ ಎಂ ನಿಮ್ಗೆ ತೋರ್ಸ್ಕೊಡ್ತಾನೆ ಬನ್ರಿ.
ಬನ್ನಿ ಸರ್. ಎಂ ಎಂ ಇದರಲ್ಲಿ ಸೇಮ್ ಕಲಸಿರುವಂತದ್ದು ಇದ್ರಲ್ಲಿ ಹಾಕ್ಬೇಕು ಫುಡ್ ಎಲ್ಲ.
ಹೌದು ಸರ್, ನೋಡ್ಬೋದು ನೀವು ಇಲ್ಲಿ. ಹೌದು sir.
Sir output. Okay okay, ದಪ್ಪ ಇರುತ್ತೆ ಸರ್ ಅಂದ್ರೆ ಅಲ್ವಾ?
ಹಾ, ಈಗ ಅದೇ ದನಗಳಿಗೆ ಎಮ್ಮೆ, ಕರ, ಆಕಳ ಎಲ್ಲ ಅವಕ್ಕೆ ದಪ್ಪ ಬೇಕಾಗ್ತದೆ ಸರ್.
ಸ್ವಲ್ಪ ದಪ್ಪ ಬೇಕಾಗುತ್ತೆ.
ಹೌದು
Okay, super sir, super sir. ಈಗ ಯಾವ ತರ ಸರ್, ಈಗ ಆ ಮಷೀನ್ ಅಲ್ಲಿ ನಮ್ಗೆ ಹಸು ಬೇಕಂತಂದ್ರೆ ಡೈ ಎಲ್ಲ ಚೇಂಜ್ ಮಾಡ್ಕೋಬೋದಾ?
ಸರ್, ಎರಡು ಮಷೀನ್ ಅಲ್ಲಿ ನಿಮ್ಗೆ ಆರ್ ಎಂ ಎಂ, ಎಂಟ್ ಎಂ ಎಂ, ನಾಲ್ಕು ಎಂ ಎಂ ಎಲ್ಲ ಮಾಡ್ಕೋಬಹುದು ಸರ್. ಡೈ ಎಷ್ಟೇ ಚೇಂಜಸ್ ಇರ್ತದ, ಡೈ ಚೇಂಜ್ ಮಾಡ್ಕೊಂಡ್ಬಿಟ್ರೆ ಮುಗಿದೋಯ್ತು,
ಈ ಇದಕ್ಕೂ ಬೇಕಾದ್ರೆ ಎಂಟು ಎಂ ಎಂ ಹಾಕಿ ಡೈ ಚೇಂಜ್ ಮಾಡ್ಕೊಂಡು ಈ ತರ ಮಾಡ್ಕೋಬೋದಲ್ವಾ?
ಮಾಡ್ಬೋದು ಸರ್. ಹಾ, ಇದ್ರಂಡ ಇದಕ್ಕೆ ಹಾಕಿದ್ರು ಬರ್ತದೆ ಸರ್, ಇದ್ರಂಡ ಇದಕ್ಕೆ ಹಾಕಿದ್ರು ಬರ್ತದೆ, ಏನ್ ಪ್ರಾಬ್ಲಮ್ ಇಲ್ಲ, ಮಾಡ್ಕೋಬಹುದು.
ಆ ತರ ಬೇಕಾದ್ರೆ ಚೇಂಜ್ ಮಾಡ್ಕೋಬಹುದು. ಓಕೆ ಸರ್, ಈಗ ಮಷಿನ್ ಬಗ್ಗೆ ಅಲ್ಲಿ ತಿಳಿಸ್ಕೊಡಿ ಸರ್, ಯಾವ ತರ ರೈತರಿಗೆ ಬೇಕಾಗಿತ್ತು ಅಂದ್ರೆ ಯಾವ ತರ ಪರ್ಚೇಸ್ ಮಾಡ್ಬೋದು?
ರೈತರು ಇವಾಗ ಒಂದ್ ಫೋನ್ ಮಾಡಿ ನಮ್ಗೆ ಹುಬ್ಳಿ ಬಂದ್ ಒಂದ್ ಫೋನ್ ಮಾಡಿದ್ರೆ ಸಾಕು ಸರ್, ನಾ ಇಲ್ಲಿಂದ ಅವ್ರಿಗೆ ಅಡ್ರೆಸ್ ಹೇಳ್ತೇನ್ರಿ.
ಓಕೆ
ತಾರಿಯಾಳ ಬಸ್ ಸ್ಟ್ಯಾಂಡಿಗೆ ಬಂದ್ರೆ ನಮ್ ಹುಡುಗ ಬಂದ್ ಕರ್ಕೊಂಡ್ ಬರ್ತಾನ.
ಓಕೆ,
ರೈತರ ಆನ್ಲೈನ್ ಆರ್ಡರ್ ಮಾಡಿದ್ರೆ ವರ್ತ್ ಇರುದಿಲ್ಲ ಸರ್ ಅದ್ರೊಳಗ.
ಗೊತ್ತಾಗಲ್ಲ ಅವ್ರಿಗೆ.
ಯಾಕಂದ್ರೆ ಅವ್ರು ದುಡ್ಡು ಕೊಡ್ತಾರ, ಅವ್ರ ದುಡ್ಡು ಒಂದ್ ಹೊತ್ತು ನಮ್ ಕಡೆ ಉಳಿಯಾಕಿಲ್ಲ, ಮಷಿನ್ ಮಾತ್ರ ಅವ್ರ ಕಡೆ ಕಾಯಂ ಇರ್ತದೆ ಸರ್.
ಹೌದು, ಲೈಫ್ ಟೈಮ್ ಇರುತ್ತೆ.
ಈ ಬಿಸ್ನೆಸ್ ಬಂದ ಇನ್ಫಿನಿಟಿ ಬಿಸ್ನೆಸ್ ಅಂತಾರ ಸರ್ ಇದಕ್ಕ.
ಓಕೆ
ಮುಂದ್ ಅವ್ರ ಮೊಮ್ಮಕ್ಳು, ಅವ್ರ ಮಾರಿ ಮೊಮ್ಮಕ್ಳು ಎಲ್ಲ ನಡ್ಸ್ಕೊಂಡು ಹೋಗ್ಬೋದ್ರಿ ಇದನ್ನ.
ಓಕೆ,
ಸೊ ಅವ್ರು ಇಲ್ಲೇ ಬಂದ ಕ್ವಾಲಿಟಿ ಹೆಂಗಿರ್ತದ, ಕ್ವಾಂಟಿಟಿ ಏನ್ ಬರ್ತದ, ಏ ಮೋಟ್ರ್ ಯಾವ್ದು, ಎಲ್ಲ ನೋಡ್ಕೋಬಹುದು ಸರ್.
ಮೋಟ್ರ್ ಏನದ, ಯಾವ ತರ ಇದೆ?
ಗೇರ್ ಬಾಕ್ಸ್ ಬಂದ್ಬಿಟ್ಟು ಇಲ್ಲೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್ ನಮ್ದು.
ಎಲ್ಲಾನು ಎಲ್ಲ ನೋಡ್ಕೊಂಡು ಪ್ರಾಕ್ಟಿಕಲ್ ಟ್ರಯಲ್ ತೋರಿಸುತ್ತಾನೆ ಅವ್ರಿಗೆ.
ಪ್ರಾಕ್ಟಿಕಲ್ ಟ್ರಯಲ್ ನೋಡ್ಕೊಂಡೇ ಅವ್ರು ಬುಕ್ ಮಾಡ್ಲಿ ಸರ್, ಅಲ್ಲಿ ಮಟ್ಟ ಬುಕ್ ಮಾಡೋದು ಬೇಡ.
ಓಕೆ, ನೇರವಾಗಿ ಬಂದು ಸಬ್ಸಿಡಿ ಎಲ್ಲ ಸಪೋರ್ಟ್ ಇರುತ್ತೆ.
ನೇರವಾಗಿ ಬಂದು ವಿಸಿಟ್ ಎಲ್ಲ ಸಪೋರ್ಟ್ ಮಾಡ್ತೀನಿ ಸರ್ ಅವ್ರಿಗೆ. ನೇರವಾಗಿ ವಿಸಿಟ್ ಮಾಡೋದ್ರಿಂದ ಅವ್ರಿಗೂ ಒಂದ ಭರವಸೆ ಉಳಿತೈತೆ ಸರ್.
ಹೌದು ಹೌದು ಹೌದು, ಖಂಡಿತ
ಎಲ್ಲಾ ಮಷಿನ್ ಯಾವ್ದ ಹೆಂಗ್ ಥಿಕ್ನೆಸ್ ಅದ, ಏನ್ ಅದ, ಏನ್ ಹಾಕಿದಾರ ಎಲ್ಲಾ ನೋಡ್ಕೋಬಹುದು ಸರ್ ಅವ್ರು.
ಎ ಟು ಜೆಡ್ ನೋಡ್ಕೊಂಡು ಮಾಡಿ ಬುಕ್ ಮಾಡಿ ಇಲ್ಲಿಂದ ನೀವು ಕಳಿಸ್ಕೊಡ್ತೀರಿ ಅವ್ರಿಗೆ.
ಎ ಟು ಜೆಡ್ ಅವ್ರು ಇಲ್ಲಿ ನೋಡ್ಕೊಂಡ್ಮೇಲೆ ಬುಕ್ ಮಾಡ್ಲಿ ಸರ್. ಕಳಿಸ್ಕೊಡ್ತೇನೆ ಸರ್.
ಓಕೆ ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ, thank you, ನಮಸ್ತೆ.
ನಮಸ್ತೆ.